ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ಗಣೇಶ ಹಬ್ಬ ಅಥವಾ ಗಣೇಶ ಚತುರ್ಥಿ ಯಾವ ದಿನ ಬಂದಿದೆ, ಚತುರ್ಥಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಯಾವ ದಿನದಂದು ಯಾವ ಸಮಯದಲ್ಲಿ ಚಂದ್ರ ದರ್ಶನ ಮಾಡಬಾರದು, ಹಾಗೆ ಗಣೇಶನ ವಿಸರ್ಜನೆಯನ್ನು ಯಾವ ದಿನ ಮಾಡಬೇಕು, ಗಣೇಶ ಚತುರ್ಥಿಯ ದಿನದಂದು ಗಣೇಶನನ್ನು ಯಾವ ಸಮಯದಲ್ಲಿ ಪೂಜಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ರತಿದಿನದ ವಿಶೇಷತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇಶದಾದ್ಯಂತ ಸಕಲರಿಂದಲೂ ಜಾತ್ಯತೀತವಾಗಿ ಪೂಜಿಸಲ್ಪಡುವ ಗಣೇಶ ವಿದ್ಯಾಪ್ರದಾಯಕ ಮತ್ತು ವಿಘ್ನನಾಶಕ. ಯಾವುದೇ ಒಂದು ಶುಭ ಕೆಲಸವನ್ನು ಕೈಗೊಳ್ಳಬೇಕಾದರೆ ಜನರು ವಿಘ್ನೇಶ್ವರನನ್ನು ಆರಾಧಿಸಿ ನಂತರ ಪ್ರಾರಂಭಿಸುತ್ತಾರೆ. ಗಣೇಶ ಹಬ್ಬ ಎಂದಾಕ್ಷಣ ಚಿಕ್ಕ ಮಕ್ಕಳಿಂದ ದೊಡ್ಡವರಿಗೂ ಏನೋ ಸಂತೋಷ, ಸಡಗರ, ವಯಸ್ಸಿನ ಮಿತಿಯಿಲ್ಲದೆ ಎಲ್ಲರೂ ಒಗ್ಗೂಡಿ ಸಂಭ್ರಮ ಸಡಗರದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಅಂತಹ ಗಣೇಶ ಹಬ್ಬ ಈ ವರ್ಷ ಯಾವ ದಿನ ಬಂದಿದೆ ಎಂಬುದನ್ನು ತಿಳಿಯೋಣ ಸ್ನೇಹಿತರೆ. ಈ ಬಾರಿ ಅಂದ್ರೆ 2025ರಲ್ಲಿ ಈ ಗಣೇಶ ಹಬ್ಬ ಅಥವಾ ಗಣೇಶ ಚತುರ್ಥಿಯನ್ನ ಆಗಸ್ಟ್ 27ನೇ ತಾರೀಕು ಬುಧವಾರದಂದು ಆಚರಿಸಲಾಗುತ್ತದೆ. ಹಾಗೆ ಚತುರ್ಥಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ ಆಗಸ್ಟ್ 26ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:54 ಪ್ರಾರಂಭವಾಗಿ ಆಗಸ್ಟ್ 27ನೇ ತಾರೀಕು ಬುಧವಾರ ಮಧ್ಯಾಹ್ನ 3:44 ಕೊನೆಗೊಳ್ಳುತ್ತದೆ. ಹಾಗೆ ಗಣೇಶ ಚತುರ್ಥಿಯ ದಿನದಂದು ಪೂಜಾ ಸಮಯ, ಗಣೇಶನನ್ನು ಪೂಜಿಸಲು ಪೂಜಾ ಸಮಯ, ಪೂಜಾ ಮುಹೂರ್ತ ಆಗಸ್ಟ್ 27ನೇ ತಾರೀಕು ಬುಧವಾರ ಬೆಳಿಗ್ಗೆ 11:06ರಿಂದ ಮಧ್ಯಾಹ್ನ 1:36ವರೆಗೂ ಇರುತ್ತದೆ. ಹಾಗೆ ಈ ಗಣೇಶ ಚತುರ್ಥಿಯ ದಿನದಂದು ಚಂದ್ರ ದರ್ಶನವನ್ನು ಮಾಡಬಾರದು. ಯಾವ ಸಮಯದಲ್ಲಿ ಚಂದ್ರ ದರ್ಶನವನ್ನು ಮಾಡಬಾರದು ಎಂದರೆ ಆಗಸ್ಟ್ 26ನೇ ತಾರೀಕು ಮಧ್ಯಾಹ್ನ 1:54ರಿಂದ ರಾತ್ರಿ 8:36ವರೆಗೂ ಚಂದ್ರ ದರ್ಶನವನ್ನು ಮಾಡಬಾರದು. ಹಾಗೆ ಆಗಸ್ಟ್ 27ನೇ ತಾರೀಕು ಕೂಡ ಬೆಳಿಗ್ಗೆ 9:13ರಿಂದ ರಾತ್ರಿ 9:12ವರೆಗೂ ಚಂದ್ರ ದರ್ಶನವನ್ನು ಮಾಡಬಾರದು. ಈ ಸಮಯದಲ್ಲಿ ಚಂದ್ರ ದರ್ಶನವನ್ನು ನಿಷೇಧಿಸಲಾಗಿದೆ. ಹಾಗೆ ಗಣೇಶನ ವಿಸರ್ಜನೆಯನ್ನು ಮಾಡಲು ಶುಭ ದಿನ ಸೆಪ್ಟೆಂಬರ್ 6ನೇ ತಾರೀಕು ಶನಿವಾರ. ಈ ದಿನದಂದು ಗಣೇಶನ ವಿಸರ್ಜನೆಯನ್ನ ಮಾಡಬಹುದು. ಒಟ್ಟಾರೆ ಸ್ನೇಹಿತರೆ, ಈ ಬಾರಿ 2025ರಲ್ಲಿ ಗಣೇಶ ಹಬ್ಬವು ಆಗಸ್ಟ್ 27ನೇ ತಾರೀಕು ಬುಧವಾರದಂದು ಬಂದಿದೆ.